ಆದಿತ್ಯ ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಈ ಥರ ಒಂದು ಪಾತ್ರ ಅಂತ ಹೇಳಿದಾಗ ಅದನ್ನು ಎಸ್. ನಾರಾಯಣ್ ಸರ್ ಹತ್ರ ಹೇಳಿದೆ. ಎಸ್. ನಾರಾಯಣ್ ಸರ್ ಎತ್ಕೊಂಡು ಹೋಗಿ ಈ ಪಾತ್ರಕ್ಕೆ ಕರೆಕ್ಟಾಗಿರುತ್ತೆ ಅವರ ಅಭಿನಯ ಅಂತ ಹೇಳಿ ನಮಗೆ ಪ್ರೋತ್ಸಾಹ ಮಾಡಿದ್ರು. ಎಸ್. ನಾರಾಯಣ್ ಸರ್ದು 50ನೇ ಸಿನಿಮಾ, ನಮ್ಮ ಬ್ಯಾನರಲ್ಲಿ ಮೊದಲನೇ ಸಿನಿಮಾ. ನನಗೆ ತುಂಬ ಖುಷಿ ಏನಂದರೆ ಮೊದಲನೇ ಸಿನಿಮಾ ನಮ್ಮದು, 25ನೇ ಸಿನಿಮಾ ಆದಿತ್ಯ ಸರ್ದು, 50ನೇ ಸಿನಿಮಾ ಕಲಾ ಸಾಮ್ರಾಟ್ ಎಸ್. ನಾರಾಯಣ್ ಸರ್ದು. ಸೊ ಎಲ್ಲ ಒಂದು ಕಡೆ ಈ ಥರ ಕೂಡಿ ಬರುವಂಥದ್ದು ಕೆಲವೇ ಕೆಲವೇ ಬ್ಯಾನರ್ಗಳಿಗೆ ಅಂತ ಅನ್ಕೋತೀನಿ. ಅದು ನನ್ನ ಬ್ಯಾನರ್ಗೆ ದೊರಕಿದ್ದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಸೊ ಎಲ್ಲ ಒಂದು ಕಡೆ ಪೋಸ್ಟ್ ಪ್ರೊಡಕ್ಷನಲ್ಲಿ ಎಲ್ಲ ಮುಗಿಸ್ಕೊಂಡು ಈಗ ಚಿತ್ರ ರಿಲೀಸ್ಗೆ ರೆಡಿ ಆಗ್ತಾ ಇರೋದು. ಮತ್ತು ಈ ಚಿತ್ರ ಬಿಡುಗಡೆ ಆಗಿ ನಮ್ಮ ಕರ್ನಾಟಕದ ಜನ ಡೆಫಿನೆಟಾಗಿ ಈ ಒಂದು ಕಥೆನ ಒಪ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಜನ ಥಿಯೇಟರ್ಗೆ ಬರೋದು ಒಂದು ಎಂಟರ್ಟೈನ್ಮೆಂಟ್ಗೆ, ಜೊತೆಗೆ ಆ ಎಂಟರ್ಟೈನ್ಮೆಂಟ್ ಜೊತೆಗೆ ಅವ್ರೇನೋ ಒಂದು ಕಲಿಯುವಂಥದ್ದು, ಹೊರಗಡೆ ಹೋಗಿ ಇನ್ನೊಬ್ಬರಿಗೆ ಕಲಿಸುವಂಥದ್ದು ಎರಡೂ ಕೂಡ ನಮ್ಮ ಚಿತ್ರದಲ್ಲಿದೆ.
ಬರ್ತಾ ಇಲ್ಲ. ಫೋನ್ ನಂಬರ್ ಇಸ್ಕೊಂಬಿಟ್ಟು, ಫೋನ್ ನಂಬರ್.
ಸೊ ಎಂಟರ್ಟೈನ್ಮೆಂಟು ಅದನ್ನೇ ನಾವು ಸಿನಿಮಾ ಅಂತ ಹೇಳೋದು ನಾವು. ಸೊ ಇದ್ರ ಜೊತೆಯಲ್ಲಿ ಒಂದಷ್ಟು ಬೇರೆ ಬೇರೆ ವಿಭಾಗಗಳಲ್ಲಿ ಆ ಜನ ತುಂಬ ಎಂಜಾಯ್ಮೆಂಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಿತ್ಯ ಸರ್ ಪಾತ್ರ ನಾನು ಫಸ್ಟ್ ಟೈಮು ಪೂರ್ತಿ ಸಿನಿಮಾ ನೋಡುವಂಥ ಟೈಮಲ್ಲಿ ತುಂಬ ಖುಷಿ ಆಯಿತು ನನಗೆ. ಅದೇ ರೀತಿಯಲ್ಲಿ ಎಸ್. ನಾರಾಯಣ್ ಸರ್ ಮಾಡಿರುವಂಥ ಪಾತ್ರ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಕಲಾವಿದರು ಮಾಡುವಂಥ ಅಭಿನಯ ಆಗಿರ್ಬೋದು, ಎಲ್ಲವೂ ಟೈಮ್ಗೆ ತಕ್ಕಂತೆ, ಅಂದರೆ ಪ್ರತಿಯೊಂದು ಸೀನ್ಗೆ ತಕ್ಕಂತೆ ಅವರು ಜೀವ ತುಂಬಿ ಅಭಿನಯ ಮಾಡಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬರು ನಿರ್ಮಾಪಕರಿಗೂ ಅವರವ್ರ ಸಿನಿಮಾ ಚೆನ್ನಾಗಿರುತ್ತೆ ನಿಜ, ಆದರೆ ಇದು ಡೆಫಿನೆಟಾಗಿ ಚೆನ್ನಾಗಿದೆ. ಸೊ ನನಗಂತೂ ಫಸ್ಟ್ ಹಾಫ್ ಆಗಿರ್ಬೋದು, ಸೆಕೆಂಡ್ ಹಾಫ್ ಆಗಿರ್ಬೋದು, ಎರಡೂ ಕೂಡ ನಮ್ಮ ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋ ಒಂದು ಸೆನ್ಸ್ ನನಗಾಗಲೇ ಗೊತ್ತಾಯಿತು. ಸೊ ನಮ್ಮ ಕರ್ನಾಟಕದ ಜನ ಒಳ್ಳೆ ಚಿತ್ರ ಬಂದಾಗ ಇವತ್ತರೆಗೂ ಯಾವತ್ತೂ ಕೈ ಬಿಟ್ಟಿಲ್ಲ, ಅದನ್ನು ಅಪ್ಕೊಂಡಿದ್ದಾರೆ, ಪ್ರೀತಿಸಿದ್ದಾರೆ.
ಹಾಂ, ಸರಿ, ಆಮೇಲೆ ಮಾಡ್ತೀವಿ. ಫೋನ್ ನಂಬರ್ ಹೇಳ್ಬಿಟ್ಟು ಕಳಿಸು, ಬರ್ಕೊಂಡು.
ಜೊತೆಗೆ ಇನ್ನೂ ಒಂದು ಒಳ್ಳೊಳ್ಳೆ ಸಿನಿಮಾ ಮಾಡೋದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ಹಾಂ, ಸರಿ.
ಅದೇ ರೀತಿ ದಾರಿ ನಮಗೂ ಸಿಗುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ನಾನು ಇದ್ದೀನಿ. ಒಟ್ಟಾರೆ ಕರ್ನಾಟಕದ ಜನತೆ ಫೆಬ್ರವರಿ 9ನೇ ತಾರೀಕು ಬಂದು ಈ ಸಿನಿಮಾನ ನೋಡಿ, ಸೊ ನಂತರ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಂದು ಹಿಂದಿ ರೈಟ್ಸ್ ಆಗಿದೆ, ಈಗ ಒಂದು ಒಳ್ಳೆ ಮೊತ್ತಕ್ಕೆ ಆಗಿದೆ. ಸೊ ಈಗ ಬೇರೆ ಬೇರೆ ಬಿಸ್ನೆಸ್ ಲೈನ್ ಕೂಡ ಆಲ್ರೆಡಿ ಎಲ್ಲ ಈಗ ಏನಂತೀನಿ ಅದನ್ನು ಈಗೆಲ್ಲ ಮುಂದುವರಿಕೆ ಆಗ್ತಾ ಇದೆ ಅದು. ಎಲ್ಲ ಓಪನ್ ಅಪ್ ಆಗ್ತಾ ಇದೆ. ಜೊತೆಗೆ ಖುಷಿ ಏನಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ವರ್ಷಕ್ಕೆ ಒಂದು ಹಲವಾರು ಸಿನಿಮಾಗಳು ನಮ್ಮ ಇಂಡಸ್ಟ್ರಿಯಲ್ಲಿ ಬಂದರೂ ಕೂಡ ಒಂದಷ್ಟು ಸಿನಿಮಾಗಳನ್ನ ಬಿಸ್ನೆಸ್ ರೂಪದಲ್ಲಿ ನೋಡುವಂಥ ಸಂಸ್ಥೆಗಳು ಏನಿದೆ, ನಮ್ಮ ಸಿನಿಮಾನು ಬಿಸ್ನೆಸ್ ರೂಪದಲ್ಲಿ ತಗೊಳ್ಳಿಕ್ಕೆ ಮುಂದೆ ಬಂದಿದ್ದಾರೆ. ನಮಗೆ ಅಗ್ರಿಮೆಂಟ್ ಆಗಿದೆ. ಈಗ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಭಾಗಗಳಲ್ಲೂ ಕೇಳ್ತಾ ಇದ್ದಾರೆ. ಸೊ ಈಗ ಚಿತ್ರ ರಿಲೀಸ್ಗೆ ನಾವೇನು ರೆಡಿ ಆಗಿದ್ದೀವಿ. ಈ ಚಿತ್ರ ರಿಲೀಸ್ ನಂತರನೂ ಕೂಡ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಅನ್ನೋದು ನಾನು ಮಾಡ್ತಾ ಇದ್ದೀನಿ. ಸೊ ಆ ಎಕ್ಸ್ಪೆಕ್ಟೇಷನ್ ಅನ್ನೋದು ತುಂಬ ದೊಡ್ಡ ದೊಡ್ಡ ಮಟ್ಟಕ್ಕೆ ಅಂತಲ್ಲ, ಆ ಚಿತ್ರದ ಬೆಳವಣಿಗೆ ಮೇಲೆ, ಬೆಳವಣಿಗೆ ಆಧಾರದ ಮೇಲೆ ನಮಗೆ ಏನು ಆಗುತ್ತೋ ಆಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ನಾನು ಊಹೆ ಮಾಡಿರೋದು, ಊಹೆ ಅಂತೂ ಮಾಡಿರಲಿಲ್ಲ. ಏನಂತಂದರೆ, ಸಿನಿಮಾ ರಿಲೀಸ್ ಆದಮೇಲೆ, ಜನಗಳ ಮುಂದೆ ಬಂದಮೇಲೆ, ಜನ ಈ ಚಿತ್ರ ವೀಕ್ಷಣೆ ಮಾಡಿದ ಮೇಲೆ, ನಂತರ ಇದೆಲ್ಲ ಬಿಸ್ನೆಸ್ ಒಂದು ರೂಟಲ್ಲಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಬೇರೆ ಥರನೇ ಆಯಿತು. ಸೊ ಅದಕ್ಕೆ ಕಾರಣಕರ್ತರೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಅದೇ ಲೈನಲ್ಲಿ ಈಗ ಮೂವ್ ಆಗ್ತಾ ಇದೆ ಸರ್.
ಧನ್ಯವಾದ. 25ನೇ ಸಿನಿಮಾ 5D, ಅದು ಲೆಜೆಂಡರಿ ಡೈರೆಕ್ಟರ್ ಜೊತೆ 20 years of cinema journey. So ಹೇಗೆ ಅನಿಸ್ತಿದೆ 5D ಬಗ್ಗೆ ತಮ್ಮ ಮಾತು?
ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಿಗೆ, ಮೀಡಿಯಾ ಮಿತ್ರರಿಗೆ, ಹಾಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. 20 ವರ್ಷ ಅಂತ ಹೇಳಿದ್ರಿ. ಕೆಲವರು ನನ್ನನ್ನು ನನ್ನ ಫಸ್ಟ್ ಸಿನಿಮಾದಿಂದ ನೋಡ್ಕೊಂಡು ಬಂದಿದ್ದಾರೆ. ಹಿರಿಯವರೆಲ್ಲ ಎಲ್ಲ ಕೂತಿದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಫೋಟೋಗ್ರಾಫರ್ಸ್ ಇರ್ಬೋದು. ಎಲ್ಲರೂ ನನ್ನ ಮೊದಲನೇ ಚಿತ್ರದಿಂದ ನನ್ನನ್ನು ನೋಡಿಕೊಂಡು, ನನ್ನನ್ನು ಬೆಳೆಸ್ಕೊಂಡು, ಅವರ ಆಶೀರ್ವಾದ ಇಟ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಮೊದಲನೇದಾಗಿ ನಿಮ್ಗೆಲ್ರಿಗೂ ನನ್ನ ಧನ್ಯವಾದಗಳು ಸರ್. ಸೊ ಮುಂಚೆನೆ ನಾನು ಹೇಳ್ದಾಗೆ ನಾನು ಭಾಳ ಭಾಳ ಹಿಂದೆ ಆ್ಯಕ್ಚುಲಿ ನಾನು ನಾರಾಯಣ್ ಸರ್ ಜೊತೆ ಮಾಡಬೇಕಾಗಿತ್ತು. ಇದನ್ನು ಮುಂಚೆ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ ಇದನ್ನು. ಬಟ್ ಮೋಸ್ಟ್ಲಿ ಆ ಭಗವಂತನ ಇಚ್ಛೆ ಹೀಗಿತ್ತೇನೋ, 25ನೇ ಸಿನಿಮಾ ನೀನು ಅವ್ರ ಜೊತೆ ಮಾಡಬೇಕು, ಅಲ್ಲಿವರೆಗೂ ಸ್ವಲ್ಪ ಕಲ್ತ್ಕೊಂಡು ಆಮೇಲೆ ಅವ್ರ ಹತ್ರ ಬಾ ಅಂತ ಮೋಸ್ಟ್ಲಿ ಅವನ ಇಚ್ಛೆ ಇತ್ತು ಅನ್ನೋ ಗೊತ್ತಿಲ್ಲ. ಯಾಕೆಂದ್ರೆ ಒಂದು ರೀತಿಯಲ್ಲಿ ಒಳ್ಳೇದೇ ಆಯ್ತು ಇದನ್ನ. ಯಾಕೆಂದ್ರೆ ಅವರು ಅಂತ ದೊಡ್ಡ ಮೇರು ನಟರ ಜೊತೆ ಕೆಲಸ ಮಾಡಿದಂಥ ಒಂದು ನಿರ್ದೇಶಕರು. ಅವ್ರ ಜೊತೆ ನಾನು ಮಾಡಬೇಕು ಅಂದ್ರೆ ನನ್ಗೆ ಅಷ್ಟು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ರೇನೆ ಬೆಟರ್. ಅದಕ್ಕೋಸ್ಕರ ಬಹುಶಃ ಆ ಭಗವಂತ ಇಲ್ಲಿವರೆಗೂ ನನಗೆ ಕಾಯಿಸಿದ್ನೋ ಏನೋ, 25ನೇ ಸಿನಿಮಾ ನೀನು ಅವ್ರ ಜೊತೆ ಮಾಡಬೇಕು ಅನ್ನೋದು ಆ ಭಗವಂತನ ಇಚ್ಛೆ. ಸೊ ಹಾಗೆ ತುಂಬ ನಮ್ಮ ಒಂದು ಶೂಟಿಂಗ್ ಟೈಮಲ್ಲಿ ಒಂದು ಕುಟುಂಬದ ಥರನೇ ಇದ್ವಿ. ಅಮ್ಮ ಬರೋರು ಸೆಟ್ಗೆ, ಜೊತೆಗೆ ಪಂಕಜ್, ಪವನ್ ಇಬ್ರು ಇರೋರು. ಸೊ ಒಂದು ತುಂಬ ಕುಟುಂಬದ ಥರ ಇತ್ತು ನಮ್ಮ ಒಂದು ಶೂಟಿಂಗ್ ಸ್ಪಾಟಲ್ಲಿ. ಹಾಗೆ ನನ್ನ ನಿರ್ಮಾಪಕರಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸ್ವಾತಿ ಅವ್ರಿಗೆ ಮತ್ತು ಕುಮಾರ್ ಅವ್ರಿಗೆ. ಸೊ ಹಾಗೆ ನನ್ನ ನಾಯಕ ನಟಿ ಅದಿತಿ ಅವ್ರಿಗೂ ತುಂಬ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣಾಂತರಗಳಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ ಅನ್ಸುತ್ತೆ ಇವತ್ತು. ಗರ್ಭಿಣಿ ಅವರು, ಎಲ್ರಿಗೂ ಗೊತ್ತಿರೋ ವಿಷಯನೇ ಅದು. ಸೊ ಮೋಸ್ಟ್ಲಿ ಅದಕ್ಕೆ ಕಷ್ಟ ಆಯ್ತು ಪರವಾಗಿಲ್ಲ, but I like to thank her also. ಮತ್ತು ನನ್ನ ಸಹ ಕಲಾವಿದರೆಲ್ಲರಿಗೂ ನನ್ನ ನಮಸ್ಕಾರಗಳು. ಯಾಕೆಂದರೆ ನಾವೇನೇ ಮಾಡ್ಬೋದು, ಇವ್ರುಗಳ ಸಪೋರ್ಟ್ ಇಲ್ಲ ಅಂದರೆ ನಾವು ಏನು ಕಿತ್ಕೊಳ್ಳೋಕ್ಕಾಗಲ್ಲ ಸ್ಕ್ರೀನ್ ಮೇಲೆ. ಸೊ ಹಾಗಾಗಿ ನನ್ನ ಕ್ಯಾಮ್ರಾಮ್ಯಾನ್ಗೆ, ನನ್ನ ಎಡಿಟರ್ಗೆ, ಫೈಟ್ ಮಾಸ್ಟರ್ಗೆ, ನನ್ನ ಎಂಟೈರ್ ಟೀಮ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಆಮೇಲೆ ನನ್ನ ನಿರ್ದೇಶಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕೆಂದರೆ ನನ್ನ 25ನೇ ಸಿನಿಮಾ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೋಬೋದು ಈ ಸಿನಿಮಾನ. ಯಾಕೆಂದರೆ ಪ್ರತಿಯೊಬ್ಬರು ಇವತ್ತು ಎಲ್ಲೇ ಹೋದಾಗಲೂ ಸರ್ ಕನ್ನಡ ಸಿನಿಮಾದಲ್ಲಿ ಬೇರೆ ಥರ ಚಿತ್ರಗಳು ಬರಲ್ಲ, ಬೇರೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಬರಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆಲ್ಲ ಇದು ಉತ್ತರ. ಯಾಕೆಂದರೆ ಒಂದು ಡಿಫ್ರೆಂಟ್ ಆಗಿರೋ ಒಂದು ಕಾನ್ಸೆಪ್ಟ್ನ ತಗೊಂಡು ಸಿನಿಮಾವನ್ನು ಮಾಡಿದ್ದೀವಿ. ಆಮೇಲೆ ನಾರ್ಮಲ್ ಆಗಿ ಒಂದು ಕಮರ್ಷಿಯಲ್ ಸಿನಿಮಾ ಹೇಗೆ ಬರಬೇಕು ಅದನ್ನು ನಾವು ನಾರಾಯಣ್ ಸರ್ ಇಂದ ಮುಂಚಿಂದ ನೋಡ್ಕೊಂಡು ಕಲ್ತ್ಕೊಂಡ್ ಬಂದಿದ್ದೀವಿ. ಆ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ಫೈಟು, ಸಾಂಗು, ಎಮೋಷನ್ಸು, ಆಮೇಲೆ ಮಿಸ್ಟ್ರಿ ಇದೆ ಸಿನಿಮಾಲಿ, ಒಳ್ಳೆ ಕಥೆ ಇದೆ, ಲಾಸ್ಟಲ್ಲಿ ಟ್ವಿಸ್ಟ್ ಇದೆ. ಲಾಸ್ಟಲ್ಲಿ ನನ್ನ ಪರ್ಸನಲ್ ಅನಿಸಿಕೆ ಏನು ಅಂದರೆ, ಈ ಸಿನಿಮಾದಲ್ಲಿ ನನ್ನ ಫೇವ್ರೆಟ್ ಕ್ಲೈಮ್ಯಾಕ್ಸ್, ಯಾರು ಊಹೆ ಮಾಡದಿರುವಂಥ ಒಂದು ಕ್ಲೈಮ್ಯಾಕ್ಸ್. ಆಮೇಲೆ ಯೂಶುವಲ್ ಆಗಿ ಕ್ಲೈಮ್ಯಾಕ್ಸ್ ಅಂದ್ರೆ ಹೊಡೆದಾಟ ಬಡದಾಟ ಇದ್ದೇ ಇರುತ್ತೆ, ಇದರಲ್ಲಿ ಬೇರೆ ಥರ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ. ನನಗೆ ನನ್ನ ಫೇವ್ರೆಟ್ ಸಿನಿಮಾದಲ್ಲಿ ಅದು. ಯಾಕೆಂದ್ರೆ ಒಬ್ಬ ನಾಯಕ ನಟ ಕ್ಲೈಮ್ಯಾಕ್ಸ್ ಅಲ್ಲಿ ಎಷ್ಟು ಟೆನ್ಷನ್ ತಗೋತಾನೆ ಅಂತ ಬೇರೆ ಪಿಕ್ಚರ್ ಅಲ್ಲಿ ತೋರಿಸ್ತಾರೆ, ಇದರಲ್ಲಿ ಆರಾಮಾಗಿರ್ತಾರೆ ನಾಯಕ ನಟ. ಅದೇನಕ್ಕೆ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಅದು ನನಗೆ ಸಿನಿಮಾ ನೋಡಿದಾಗ ಬಹಳ ಇಷ್ಟ ಆಗೋಯ್ತು. ಯಾಕೆಂದ್ರೆ ಇಡೀ ನಾಯಕ ನಟ ಒಬ್ಬ ಬಿಟ್ಟು ಬೇರೆ ಎಲ್ಲರೂ ಟೆನ್ಷನ್ ಇರ್ತಾರೆ ಸಿನಿಮಾಲಿ, ಅವ್ನು ಮಾತ್ರ ಆರಾಮಾಗಿರ್ತಾನೆ. ಸೊ ಏನಕ್ಕೆ ಅದು ಅಂತ ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. I think that will be the highlight of the film. ಒಂದು ಡಿಫ್ರೆಂಟ್ ಆಗಿದೆ ಕ್ಲೈಮ್ಯಾಕ್ಸ್ ಚಿತ್ರದಲ್ಲಿ. ಸೊ ಹಾಗೆ ಮತ್ತೊಮ್ಮೆ ತಮ್ಮೆಲ್ಲ ನನ್ನ ಹಿರಿಯ ಪತ್ರಕರ್ತರಿಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೇಗಿಟ್ಟಿದ್ರು, ಇನ್ನು ಮುಂದೆ ಇನ್ನೂ 25 ಸಿನಿಮಾಗಳಿಗೂ ನಿಮ್ಮ ಆಶೀರ್ವಾದ ಹಾಗೆ ಇರಲಿ. ಎಲ್ಲ ಹಿರಿಯ ಪತ್ರಕರ್ತರಿಗೆ, ನಮ್ಮ ಮೀಡಿಯಾ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you sir. ಹೌದು ಸರ್, ಹೇಳ್ಬೋದಾ ಸರ್ ನಾನು ನನ್ನ ಕ್ಯಾರೆಕ್ಟರ್ ಏನು ಅಂತ ಹೇಳ್ಬೋದಾ? ನನ್ನ ಕ್ಯಾರೆಕ್ಟರ್ ಒಬ್ಬ ಬೋರ್ವೆಲ್ ಕಾಂಟ್ರಾಕ್ಟರ್ ಸರ್ ಪಿಕ್ಚರಲ್ಲಿ, ಅಷ್ಟೇ ಹೇಳ್ಬೋದೆ ಸರ್. ಅವ್ರ ಕೆಲಸನೇ ಬೋರ್ ತೆಗಿಯೋ ಕೆಲಸ ಸರ್ ಒಂದು. ಅದು ನಾನು ಹೇಳಲಿಕ್ಕೆ ನನಗೆ ಅನುಮತಿ ಇಲ್ಲ ಸರ್. ನನಗೆ ಆ ಕ್ಯಾರೆಕ್ಟರ್ ಸಂಬಂಧನೇ ಇಲ್ಲ ಸರ್. ನೀವು ಸಿನಿಮಾ ನೋಡಿದಾಗ ಆ ಕ್ಯಾರೆಕ್ಟರ್ ಏನು ಅಂತ ಅಲ್ಲಿ ಗೊತ್ತಾಗುತ್ತೆ. ಬಟ್ ನನ್ನ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಒಬ್ಬ ಬೋರ್ವೆಲ್ ಕಾಂಟ್ರಾಕ್ಟರ್ ಸರ್, ಬೋರ್ ತೆಗೆಯೋದು ಅವ್ರ ಕೆಲಸ ಸರ್, ಅಷ್ಟೇ ಸರ್. ಅಲ್ಲ, ಅವ್ರು ಹೇಳಿದ್ರು ನಾನು ಹೇಳಲ್ಲ ಸರ್, ಯಾಕೆಂದ್ರೆ ಅದು ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ನಿಮ್ಗೆ ಆ ಸಿನಿಮಾದ ಒಂದು ಕಥೆಯ ಮಜಾ ಬರೋದು.
ಬೇರೆ ಏನಾದರೂ ಪ್ರಶ್ನೆಗಳಿದೆಯಾ sir? Okay, Aadi sir, all the very best.
ಆಮೇಲೆ Sir, ಆಮೇಲೆ ಅಪಾರ್ಟ್ ಫ್ರಮ್ the cinema ಬಿಟ್ಟು ನಿಮ್ಗಳ ಮೂಲಕ, ಈ ಒಂದು ವೇದಿಕೆಯ ಮೂಲಕ ಪ್ರತಿಯೊಬ್ಬರಿಗೂ ನಾನು ನಮ್ಮ ಪ್ರಧಾನಮಂತ್ರಿಗಳಲ್ಲಿ ಹಾಗೂ ಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಇವತ್ತು ನಾನು ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ತಡವಾಗಿ ಬರೋದಕ್ಕೆ ಕಾರಣ ಏನು ಅಂದರೆ, ವಿಧಾನಸೌಧ ಹತ್ರ 40 ನಿಮಿಷ ಸಿಗ್ನಲ್ನ ಬ್ಲಾಕ್ ಮಾಡಿಟ್ಟಿದ್ರು.
ಕಾರಣ ಇಷ್ಟೇ, ಸೆಂಟ್ರಲ್ಲಿಂದ ಒಬ್ಬ ಮಿನಿಸ್ಟರ್ ಬಂದಿದ್ದಾನೆ, ಅವನಲ್ಲಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿದ್ದಕ್ಕೆ ಕಂಪ್ಲೀಟ್ ಟ್ರಾಫಿಕ್ನ ಬ್ಲಾಕ್ ಮಾಡಿಟ್ಟಿದ್ದಾರೆ. ಅದರಲ್ಲಿ 2 ಆಂಬ್ಯುಲೆನ್ಸ್ ಅಷ್ಟು ಜೋರಾಗಿ ಸೈರನ್ ಹೊಡ್ಕೋತಾ ಇದ್ರು ಯಾರೂ ಕೇರ್ ಮಾಡಲಿಲ್ಲ ಸರ್. ನಾನು ಎಳೆದ್ಬಿಟ್ಟು ಹೋಗಿ ಆ ಕಾನ್ಸ್ಟೇಬಲ್, ಟ್ರಾಫಿಕ್ ಕಾನ್ಸ್ಟೇಬಲ್ ಹೇಳಿದೆ, ಸರ್ ದಯವಿಟ್ಟು ನಮ್ಗಳಿಗೆ ತಡೀರಿ, ಪರವಾಗಿಲ್ಲ, ಜಾಗ ಮಾಡಿ ಆಂಬ್ಯುಲೆನ್ಸ್ ಬಿಟ್ಕೊಡಿ ಸರ್, ಫಸ್ಟ್ ಆಂಬ್ಯುಲೆನ್ಸ್ ಹೋಗಲಿ, ಯಾರಿಗೇನು ಕಷ್ಟ ಇದೆಯೋ, ಜೀವ ಹೋದರೆ ಅದಕ್ಕೆ ಯಾರು ಸರ್ ರೆಸ್ಪಾನ್ಸಿಬಿಲಿಟಿ? ಆ ಪೊಲೀಸ್ ಕಾನ್ಸ್ಟೇಬಲ್ ಹೇಳ್ತಾನೆ, ಸರ್ ನನಗೆ ಅದಕ್ಕೆ ಸಂಬಂಧ ಇಲ್ಲ ಸರ್, ಪ್ರೋಟೋಕಾಲ್ ಸರ್, ನಾನು ಬಿಟ್ಟರೆ ನನ್ನ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ ಅಂತ ಅವನು ಹೇಳ್ತಾನೆ. ಸೊ ನಾನು ಈ ವೇದಿಕೆಯ ಮೂಲಕ ನಿಮ್ಮೆಲ್ಲರ ಮೂಲಕ ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತೀನಿ, ಮೊದಲು ಈ ಪದ್ಧತಿಯನ್ನು ತೆಗೀರಿ. ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಎಷ್ಟೊಂದು ಕಡೆ ಪೊಲೀಸ್ ಇದನ್ನ ಬ್ಲಾಕ್ ಮಾಡಿಬಿಡ್ತಾರೆ, ಆಂಬ್ಯುಲೆನ್ಸ್ ಅಷ್ಟು ಜೋರಾಗಿ ಹೊಡ್ಕೋತಾ ಇದ್ರು ಕೇರೆ ಮಾಡೋದಿಲ್ಲ. ನಾನು ಮೊನ್ನೆ ತಾನೇ ಇನ್ನೊಂದು ದೇಶಕ್ಕೆ ಹೋಗಿದ್ದೆ. ನಾನು ಒಂದು ತಿಂಗಳು ಭಾರತದಲ್ಲಿ ಇರಲಿಲ್ಲ, ಇನ್ನೊಂದು ದೇಶಕ್ಕೆ ಹೋಗಿದ್ದೆ. ನನ್ನ ಒಂದು ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡೋದಕ್ಕೆ ಅಂತ ನಾನು ಬೇರೆ ದೇಶಕ್ಕೆ ಹೋಗಿದ್ದೆ. ಆ ದೇಶದಲ್ಲಿ ಆಂಬ್ಯುಲೆನ್ಸ್ ಒಂದು ಸೈರನ್ ಹೊಡಿತಾ ಇದೆ ಅಂದರೆ ಕಿಂಗಿಗೂ ಕೇರ್ ಮಾಡಲ್ಲ ಅವರು, ಅಷ್ಟು ಅದಕ್ಕೆ ಫಸ್ಟ್ ಜಾಗ ಮಾಡಿಕೊಡ್ತಾರೆ. ನಮ್ಮ ದೇಶದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದು ನನಗೆ ಇವತ್ತು ತುಂಬ ಬೇಸರ ಆಯಿತು. ಅದನ್ನು ಇಲ್ಲಿ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತಿದ್ದೆ. ದಯವಿಟ್ಟು ನಿಮ್ಮ ಈ ವೇದಿಕೆ, ನನ್ನ ಈ ವೇದಿಕೆ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಈ VIP ಕಲ್ಚರ್ನ ಫಸ್ಟ್ ತೆಗೀರಿ ಸರ್. ಯಾಕೆಂದರೆ ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಇವತ್ತು ನಾನು ಎಷ್ಟು ಕೇಳ್ಕೊಂಡ್ರು ನಿಮ್ಮ ಸೀನಿಯರ್ ಹತ್ರ ನಾನು ಮಾತಾಡ್ತೀನಿ, ದಯವಿಟ್ಟು ಆಂಬ್ಯುಲೆನ್ಸ್ಗೆ ಹೋಗಕ್ ಬಿಡಿ ಫಸ್ಟ್ ಅಂದ ತಕ್ಷಣ ಅಂದ್ರೂ ಆ ವ್ಯಕ್ತಿ ಬಿಡಲಿಲ್ಲ ಹೋಗೋದಕ್ಕೆ. ಅದು ತುಂಬ ಬೇಜಾರಾಯಿತು. ಅದನ್ನು ಇಲ್ಲಿ ಹೇಳ್ಕೋಬೇಕು ಅನಿಸ್ತು. ಈ ವೇದಿಕೆ ಮೇಲೆ ಅದನ್ನು ಹೇಳ್ಕೊಂಡಿದ್ದೀನಿ. ತಪ್ಪಾಗಿದ್ದಲ್ಲಿ ಕ್ಷಮಿಸಿ.
ಇಲ್ಲ ಸರ್, ಒಳ್ಳೆ ಕಾಸ್ ನಿಜವಾಗ್ಲೂ ಕೂಡ ತುಂಬಾ ಜನಕ್ಕೆ ಇದು ರೀಚ್ ಆಗ್ಬೇಕಾದಂತಹ ವಿಚಾರ. ಈ ಕುರಿತಾಗಿ ನಮ್ಮ ಮಾಧ್ಯಮದವರು ಆಗಾಗ ದನಿ ಎತ್ತಾ ಇರ್ತಾರೆ, ಈ ವಿಚಾರ ತಲುಪುತ್ತೆ ಅಂತ ನಾನು ಭಾವಿಸ್ತೀನಿ. ಸಿನಿಮಾಗೆ ಬರೋದಾದ್ರೆ ಸರ್, ನಿಮ್ಮೆಲ್ಲ ಸಿನಿಮಾಗಳು ಬರ್ತಿದೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. 5Dಯಲ್ಲೂ ಕೂಡ ಒಂದು ವಿಶೇಷವಾದ ಕುತೂಹಲ ಇದೆ. So all the very best sir, thank you so much.
Thank you, thank you so much.
Thank you sir. ಈಗ ನಾವು ನಮ್ಮ ಡೈರೆಕ್ಟರ್ ಮಾತನಾಡ್ಸೋಣ, ಮ್ಯೂಸಿಕ್ ಡೈರೆಕ್ಟರ್ ಮಾತಾಡ್ಸೋಣ, ರಿಲೀಸಿಸ್ಟ್ ಮಾತಾಡ್ಸೋಣ ಅಂತ ಕನ್ಫ್ಯೂಸ್ ಆಗ್ತದೆ. ಯಾಕಂದ್ರೆ ಎಲ್ಲವೂ ಕೂಡ ಒಬ್ರೇನೆ, ಎಸ್ ನಾರಾಯಣ್ ಸರ್. ಕಲಾ ಸಾಮ್ರಾಟ್ ಹೆಸರಿಗೆ ತಕ್ಕಂತೆ ಎಲ್ಲದರಲ್ಲೂ ಕೂಡ ಒಂದು ಕೈ ಚಳಕ ಇದೆ. ಸರ್, 5D ಬಗ್ಗೆ, ಅದರಲ್ಲೂ 6 ವರ್ಷ ಆದ್ಮೇಲೆ ಮತ್ತೆ ಸಿನಿಮಾ ನಿರ್ದೇಶನ ಮಾಡಿರೋದು ತಾವು. 5D ಬಗ್ಗೆ ತಮ್ಮ ಮಾತು sir. Okay sir, correct.
ವೇದಿಕೆ ಮೇಲಿರ್ತಕ್ಕಂಥ ನನ್ನ ಚಿತ್ರತಂಡದ ಎಲ್ಲ ಕಲಾವಿದರು, ತಾಂತ್ರಿಕ ವರ್ಗ, ನಿರ್ಮಾಪಕರು, ಮೂಲ ಕಥಾಕರ್ತರು, ನಾಯಕ ನಟರು, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮಾಧ್ಯಮ ಗೆಳೆಯರು, ನನ್ನ ಆತ್ಮೀಯರು, ಎಲ್ಲರಿಗೂ ಕೂಡ ನಮಸ್ಕಾರಗಳು. 5D ಸ್ವಲ್ಪ ತಡವಾಯಿತು ಬಿಡುಗಡೆ ಮಾಡೋದು, ಕಾರಣಾಂತರಗಳಿಂದ. ಬಹಳಷ್ಟು ಅಡ್ಡಿ ಆತಂಕಗಳನ್ನು ಈ ಚಿತ್ರ ಫೇಸ್ ಮಾಡಬೇಕಾಯಿತು, ಹಲವಾರು ಕಾರಣಗಳು. ಯಾಕೆಂದರೆ ಇಲ್ಲಿ ನಿರ್ಮಾಪಕರು ಹೊಸಬರು, ಹೊಸಬರು ಅಂದ ಮಾತ್ರಕ್ಕೆ ಅವ್ರಿಗೆ ಚಿತ್ರರಂಗದ ಪರಿಚಯನೇ ಇಲ್ಲ ಅಂತಲ್ಲ, ಅವರು ಚೆನ್ನಾಗಿ ಪಳಗಿದ್ದಾರೆ ಚಿತ್ರರಂಗದಲ್ಲಿ, ಚಿತ್ರರಂಗದವ್ರ ಜೊತೆಲಿ ಪಳಗಿದ್ದಾರೆ, ಎಲ್ಲ ಅನುಭವ ಇದೆ. ಆದರೆ ನಿರ್ಮಾಣ ಅಂತ ಬಂದಾಗ ಅಲ್ಲೊಂದು ಕಲೆ ಬೇಕು, ಆ ಕಲೆ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಸಮಸ್ಯೆ ಆಯಿತು. ಬಿಡುಗಡೆಗೆ ಈಗಾಗಲೇ ನಾವು ಒಂದು 4-5 ಸಲ ಪ್ರಯತ್ನ ಮಾಡಿದ್ವಿ. ನಾನಾ ಕಾರಣಗಳಿಂದ ಒಂದೊಂದು ಸಲ ಏನಾಗೋದು, ದೊಡ್ಡ ದೊಡ್ಡ ಸಿನಿಮಾಗಳು ಬಂದ್ಬಿಡೋದು. ದೊಡ್ಡ ಸಿನಿಮಾ ಅಂದ್ರೆ ಹೇಗೆ ಹೇಳ್ತೀವಿ ಅಂದ್ರೆ ಅಬ್ಬರದ ಸಿನಿಮಾಗಳು ಅಂತೀವಿ ಅದನ್ನ. ಆ ಥರ ಬಂದಾಗ ಸಿನಿಮಾ ಚಿತ್ರಮಂದಿರಗಳು ಸಿಗೋದಿಲ್ಲ. ಚಿತ್ರಮಂದಿರಗಳು ಸರಿಯಾಗಿ ಸಿಗದೇ ಇದ್ದಾಗ ನಾವು ಸಿನಿಮಾಗಳನ್ನ ಬಿಡುಗಡೆ ಮಾಡಿ ಪ್ರಯೋಜನನೇ ಇರೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ನಮ್ಮ ನಂಬಿ ಬಂದಿರ್ತಾರೆ, ಸರಿಯಾಗಿ ಅವ್ರಿಗೆ ಮಾರ್ಗದರ್ಶನ ಕೊಡ್ಬೇಕಾದ್ ನಮ್ಮ ಕರ್ತವ್ಯ ಆಗುತ್ತೆ. ಈ ಕಾರಣಗಳಿಂದ, ನಾನಾ ಕಾರಣಗಳಿಂದ, ಇದೊಂದು ಕಾರಣ, ಹೀಗೆ ನಾನಾ ಕಾರಣಗಳಿಂದ ಸ್ವಲ್ಪ ಹಾಗೆ ಮುಂದೂಡಲ್ಪಡ್ತು. ಕೊನೆಯದಾಗಿ 9 ಫೆಬ್ರವರಿ ಬಿಡುಗಡೆ ಅನ್ನೋದನ್ನ ನಿರ್ಧಾರ ಮಾಡಿದ್ರು, ತೀರ್ಮಾನ ಆಯಿತು. ಇವತ್ತು ಅಧಿಕೃತವಾಗಿ ಅದನ್ನ ಪ್ರಕಟಿಸ್ತಾ ಇದ್ದಾರೆ ನಿರ್ಮಾಪಕರು. 9 ಫೆಬ್ರವರಿ ಚಿತ್ರ ಬಿಡುಗಡೆ. ಇದೇನೊಂದು ವಿಶೇಷತೆ ಅಂದ್ರೆ, ನನ್ನ ಮೊದಲನೇ ಚಿತ್ರ ಕೂಡ ಫೆಬ್ರವರಿ 9ಕ್ಕೆ ರಿಲೀಸ್ ಆಯಿತು. ಅದೇ ಆಶ್ಚರ್ಯ. ಅನ್ಕೊಂಡು ಮಾಡಿದ್ದಲ್ಲ ಅದು, ಅಚಾನಕ್ ಆಗಿ ಬಂದಿದ್ದು. ಅದು ಫೆಬ್ರವರಿ 9 ಶುಕ್ರವಾರ. ಆಗಲೇ ಸುಬ್ರಹ್ಮಣ್ಯ ಅವ್ರು ದಾಖಲೆ ತೆಗಿತಾ ಇದ್ದಾರೆ, ಅವ್ರು ಟಕ್ಕಂತ ಹೇಳ್ಬಿಡ್ತಾರೆ ಈಗ. ಅದೇ ಥರ ಇದು ಶುಕ್ರವಾರ ಅದೊಂದು ಏನ್ ಸರ್ ಸಿಗ್ತಾ ಮಾತಾಡ್ತೀನಿ, ಕೊಡ್ತೀನಿ. ಹಾಗಾಗಿ ಈ ಸಿನಿಮಾ ಒಂದು ನನ್ನ ಜಾನರ್ ಅಲ್ಲ, ನಾನು ಯಾವಾಗಲೂ ಹೇಳ್ತೀನಿ, ನನ್ನ ಜಾನರ್ ಅಂದ ತಕ್ಷಣ ಎಸ್ ನಾರಾಯಣ ಅವರು ಪ್ರೇಮ ಕಥೆಗಳು ಮಾಡ್ತಾರೆ, ಎಮೋಷನ್ ಸೆಂಟಿಮೆಂಟ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಇವೆಲ್ಲ ಇದೆ. ಅದಲ್ಲ ಇದು, ಅದನ್ನ ಬಿಟ್ಟು ಇನ್ನೇನೋ ಒಂದು ಆ ಕಥೆಯ ಮೂಲ ಕರ್ತರು, ಮೂಲ ಒಂದು ಕಥೆಯನ್ನ ರವಿ ಗುಂಟಿ ಮಡುಗೂರು ಮಾಡಿ, ಅದಾದ ನಂತರ ಕುಮಾರ್ ಅವರು ಅವರ ಸ್ನೇಹಿತರು, ಅದಾದ ಬಾಬು ಅವ್ರಿಗೆ ಹೇಳಿದ್ರು ಈ ಥರ ಒಬ್ಬರು ಸಿನಿಮಾ ಮಾಡಬೇಕು ಅಂದಾಗ ಬಾಬು ಅವರು ನನ್ನ ಸಂಪರ್ಕ ಮಾಡಿದ್ರು. ಕೇಳಿದೆ ಅದನ್ನು. ಅವರು ಅದನ್ನು ಬರೆಯುವಾಗಲೇ ಆದಿತ್ಯ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಬರೆದಿದ್ರು. ಹಾಗಾಗಿ ನಾಯಕ ನಟರನ್ನ ಮನಸ್ಸಲ್ಲಿ ಇಟ್ಕೊಂಡು ಸಿದ್ಧತೆ ಮಾಡಿಕೊಂಡು ಆಮೇಲೆ ನಿರ್ದೇಶಕನ ಅವರು ಚಿತ್ರಕ್ಕೆ ಗೊತ್ತು ಮಾಡಿಕೊಂಡ್ರು. ಹಾಗಾಗಿ ಆದಿತ್ಯ ಅವ್ರನ್ನ ಈ ಸಿನಿಮಾಗೆ ಆಯ್ಕೆ ಮಾಡಿದ್ದು ಯಾರಪ್ಪ ಅಂದರೆ ಪರಿಪೂರ್ಣ ನಿರ್ಮಾಪಕರು. ನೋಡಿ, ಅದೆಷ್ಟು ಕಥೆ ಮಾಡುವಾಗ ಒಬ್ಬರನ್ನ ಅನ್ಕೊಂಡ್ಬಿಟ್ರೆ ನಾನು ಹಾಗೂ ಕೇಳಿದೆ, ಸರ್ ಬೇರೆ ಯಾರಾದ್ರೂ ಆಪ್ಷನ್ ಇದೆಯಾ, ಒಂದು ವೇಳೆ ಆದಿತ್ಯ ಅವರು ಡೇಟ್ ಇಲ್ಲ ಅಥವಾ ಇನ್ಯಾವುದೋ ಕಾರಣಕ್ಕೆ ನಿಮ್ಗೆ ಅವ್ರಿಗೆ ಹೊಂದಾಣಿಕೆ ಆಗಲಿಲ್ಲ, ಬೇರೆ ಯಾರಾದರೂ ಇಲ್ಲ ಸರ್ ಬೇಡ ಸರ್, ಏನೇ ಚಿಕ್ಕಮ್ಮ ಯಾರು ಪರವಾಗಿಲ್ಲ ಸರ್, ಅವ್ರನ್ನ ಇಟ್ಕೊಂಡು ಮಾಡೋಣ ಸರ್, ಈ ಬೇರೆ ಕಮರ್ಷಿಯಲ್ ಗಿಮರ್ಷಿಯಲ್ ಎಲ್ಲ ಏನಾದ್ರು ವರ್ಕೌಟ್ ಆಗಿಲ್ಲ ಅಂದ್ರೆ ಏನ್ರಿ ಮಾಡೋದು, ಇಲ್ಲ ಸರ್ ಹೋಗಿ ಏನಾದ್ರು ರಿಕ್ವೆಸ್ಟ್ ಮಾಡಿ ನಮ್ಮ ರೇಟ್ ಕುದುರಿಸಿ ಮಾಡಿಸ್ತೀವಿ ಸರ್ ಅದು. ಪಾಪ ಆದಿತ್ಯ ಅವರು ಮನೆಗೆ ಹೋಗ್ತಿದ್ದಾಗೆ ರೇಟಿಂಗ್ ಬಗ್ಗೆ ಎಲ್ಲ ಮಾತಾಡಿದ್ದು, ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದಾರೆ, ಕಥೆನೂ ಕೇಳಿಲ್ಲ ಅವರು. ಅಂದ್ರೆ ಅಷ್ಟು ನನ್ನ ಮೇಲೆ ಗೌರವ ಇತ್ತು ಅವರಿಗೆ. ಕರೆಕ್ಟಾ ಸರ್ ಡೇಟು? 7 9 ಅಲ್ವಾ? ಕತ್ತಲ್ಲಿ ಬರೆದಿದ್ದು 7 9 ಸ್ವಲ್ಪ ಡಿಫ್ರೆನ್ಸ್ ಆಗಿರ್ತದೆ. 9 ಇದೆ ನನ್ನ ಡೈರಿಯಲ್ಲಿ, 7 ಎದ್ದು ಬಿಡ್ತು ಸರ್. ಚೆಕ್ ಮಾಡ್ತೀನಿ ನೋಡೋಣ ಸರ್. ಇಲ್ಲ ಇಲ್ಲ, ನಾವು ನಮ್ಮ ದಾಖಲೆ ಇರ್ತಾವಲ್ಲ, ಶುಕ್ರವಾರನ 7 7 ಅಂತಿದ್ಯಾ ನೋಡೋಣ. ಆಯಿತು, ನನ್ನ ದಾಖಲೆಯಲ್ಲಿ 9 ಅಂತಿದೆ, ಹಾಗಾಗಿ ಅದೊಂದು ಕೋಇನ್ಸಿಡೆಂಟ್ ಅಂತ ಅನ್ಕೊಂಡಿದ್ದೆ. ಓಕೆ, ಈ ಚಿತ್ರಕ್ಕೆ ಬಹಳಷ್ಟು ಜನ ಶ್ರಮ ಪಟ್ಟಿದ್ದಾರೆ. ಮೊದಲನೇದಾಗಿ ಕುಮಾರ್ ಕ್ಯಾಮ್ರಾಮನ್, ಹೊಸ ಹುಡುಗ, ಹೊಸ ಹುರುಪಿನ ಹುಮ್ಮಸ್ಸಿನ ಹುಡುಗ, ತುಂಬ ಚೆನ್ನಾಗಿ ಲೈಟಿಂಗ್ ಆಗ್ಬೋದು, ಫ್ರೇಮಿಂಗ್ ಆಗ್ಬೋದು, ಅದ್ಭುತವಾಗಿ ಸಿನಿಮಾ ತೆಗೆದುಕೊಟ್ಟ. ಜೊತೆಯಲ್ಲಿ ನಮ್ಮ ಎಡಿಟ್ರು ಬಹಳಷ್ಟು ಸಮಯ ತಗೊಂಡು, ನಾನು ಎಲ್ಲೂ ಕೂಡ ಪ್ರೆಷರ್ ಹಾಕ್ಲಿಲ್ಲ, ನಿಧಾನವಾಗಿ ಕೆಲಸ ಮಾಡಪ್ಪ ಅಂತ ಹೇಳಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಸುಂದರವಾಗಿ ಆ ಕತೆಗೆ ಹೇಗೆ ಬೇಕೋ ಹಾಗೆ ಸಿನಿಮಾವನ್ನ ಒಂದು ಶೇಪ್ಗೆ ತಂದು ತುಂಬ ಚೆನ್ನಾಗಿ ಎಡಿಟ್ ಮಾಡಿ ಶಿವು, thanks Shivu, ತುಂಬ ಚೆನ್ನಾಗಿ ಕೆಲಸ ಮಾಡಿದಿರಿ. ಅಚ್ಚು ರಾಮಚಂದ್ರ ಅವರು ಬಹಳ ವರ್ಷದ ಮೊದಲನೇ ಸಿನಿಮಾ ಕೆಲಸ ಮಾಡಿದ್ರು ಅವರು, ಚೈತ್ರದ ಪ್ರೇಮಾಂಜಲಿ ಕೆಲಸ ಮಾಡಿದ್ರು. ಆ ಸಿನಿಮಾ ವಿಶೇಷತೆ, ಆ ಪೋಸ್ಟರ್ ನಾವು ಗೋಡೆ ಮೇಲೆ ಅಂಟಿಸಿದಾಗ ಆ ಪೋಸ್ಟರ್ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇದ್ರು. ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ರು ಆ ಪಿಕ್ಚರ್ಗೆ. ಅದಾದ ನಂತರ ಬಹಳ ಸಿನಿಮಾ ವೀರಪ್ಪ ನಾಯಕ್ ಅವ್ರಿಗೂ ಕೆಲಸ ಮಾಡಿದ್ರು. ಅದಾದ್ಮೇಲೆ ಅವರು ಬೇರೆ ಕೆಲಸಕ್ಕೆ ಹೋದ್ರು, ಬಹುಶಃ ಇಂಡಸ್ಟ್ರಿಗೆ ಯಾವ ಕೆಲಸ ಮಾಡಿಲ್ಲ ನೀವು. ಈಗ ಈ ಚಿತ್ರದ ಮುಖಾಂತರ ಮತ್ತೆ ನನ್ನ ಜೊತೆಲಿ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಟೆಕ್ನಿಕಲ್ ಆಗಿ ತುಂಬಾ ಚೆನ್ನಾಗಿ ಈ ಸಿನಿಮಾ ಕೆಲಸ ಮಾಡೋದಕ್ಕೆ ನನಗೆ ಸಹಾಯ ಮಾಡಿದ್ರು, ಜೊತೆಲಿ ಇದ್ಕೊಂಡು. ಆದಿ ಅವ್ರ ಬಗ್ಗೆ ತುಂಬಾ ಹೇಳಬೇಕು ನಾನು, ಯಾಕೆಂದ್ರೆ ಪ್ರಬುದ್ಧವಾದ ಕಲಾವಿದ ಅವರು. ಅವ್ರಿಗೆ ಸರಿಯಾದ ಒಂದು ಸಿನಿಮಾ, ಸರಿಯಾದ ಒಂದು ವೇದಿಕೆ, ಸರಿಯಾದ ಒಂದು ಅವಕಾಶಗಳು ಸಿಕ್ಕಿದಾಗ ಅವ್ರಿಗೂ ಕೂಡ ಚೆನ್ನಾಗಿ ಬೆಳೆಯೋದಕ್ಕೊಂದು ಅವಕಾಶ ಆಗ್ತದೆ. ನಮಗೂ ಕೂಡ ಈಗ ಅವಶ್ಯಕತೆ ಇದೆ. ನಮ್ಮಲ್ಲೀಗ ಸ್ಟಾರ್ ಕಲಾವಿದರ ಕೊರತೆ ಇದೆ. ಒಂದು ಸಿನಿಮಾ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ.
ಎಷ್ಟು ಕಷ್ಟ ಅಂದ್ರೆ, ನಿರ್ಮಾಪಕ ಹಣ ಹೂಡಬೇಕು ಅಂದ್ರೆ ಸ್ವಲ್ಪ ನೇಮ್ ಇರೋ ಹೀರೋ ಸಿನಿಮಾ ಇಟ್ಕೊಂಡು ಮಾಡಿದ್ರೆ ಮಾತ್ರ ಬದುಕ್ತಾರೆ. ಇಲ್ಲಾಂದ್ರೆ ಬೇರೆ ಸಿನಿಮಾ ಮಾಡಿದ್ರೆ ಸಿನಿಮಾ ಮಾಡಿರ್ತಾರೆ ಅಷ್ಟೇ, ಆ ರಿಲೀಸ್ ಆಗೋ ಪರಿಸ್ಥಿತಿ ಇದೆಯಲ್ಲ, ಬಹಳ ಚೆಂದಾಗಿದೆ ಅದು. ಥಿಯೇಟರ್ಗಳೇ ಇಲ್ಲ, ಮುಖ್ಯವಾಗಿ ಥಿಯೇಟರ್ಗಳೆಲ್ಲ ಒಡೆದು ಹಾಕ್ತಾ ಇದ್ದಾರೆ. ಕಾರಣ ಗೊತ್ತಿರುತ್ತೆ ಎಲ್ರಿಗೂ, ಅಂದ್ರೆ ಬಹಳ ಜನ ಗೊತ್ತಿಲ್ಲ, ಗೊತ್ತಿರೋರು ಗೊತ್ತಿರುತ್ತೆ. ಯಾಕೆ ಹೊಡೆದಾಕ್ತಾರೆ ಅಂದ್ರೆ ಚಿತ್ರಮಂದಿರಗಳು ನಡೆಸೋದು ಕಷ್ಟ ಇವಾಗ. ನಾನು ಹಿಂದೆ ಒಂದ್ಸಲ ಹೇಳಿದ್ದೆ, ಚಿತ್ರಮಂದಿರಗಳು ನಡೆಸೋದು ಕಷ್ಟ. ನೋಡಿ, ಒಂದು ಕಾಟೇರ ಬಂತು, ಎಲ್ಲ ಚಿತ್ರಮಂದಿರಗಳಲ್ಲೂ ಹಬ್ಬ ಆಚರಿಸ್ತಾ ಇದ್ದಾರೆ. ಅಂದ್ರೆ ಜನ ಥಿಯೇಟರ್ಗೆ ಬಂದ್ರೆ ಮಾತ್ರ ಥಿಯೇಟರ್ ನಡ್ಸೋಕ್ ಸಾಧ್ಯ. ಜನ ಥಿಯೇಟರ್ಗೆ ಬರ್ಲಿಲ್ಲ ಅಂದ್ರೆ ಥಿಯೇಟರ್ ನಡ್ಸೋಕ್ ಆಗೋಲ್ಲ. ಕಲೆಕ್ಷನ್ ಬರೋ ಕಲೆಕ್ಷನ್ ಮೇಂಟೆನೆನ್ಸ್ ಎಳೆದು ಮುಚ್ಚಿಬಿಟ್ಟು ಮಾರ್ಬಿಟ್ಟು ಹೊರಟೋಗ್ತಾರೆ. ಎಷ್ಟೋ ಕಡೆ ಥಿಯೇಟರ್ಗಳೆಲ್ಲ ಚೌಲ್ಟ್ರಿ ಆಗ್ಬಿಟ್ಟಿದೆ, ಎಷ್ಟೋ ಕಡೆ ಥಿಯೇಟರ್ಗಳೆಲ್ಲ ಕಾರ್ಡ್ಸ್ ಆಡ್ಕೋ ಪಬ್ಗಳಾಗೋಗ್ಬಿಟ್ಟಿದ್ದಾವೆ. ಚಿತ್ರಮಂದಿರಗಳೇ ಇಲ್ಲ ಅಂದ್ರೆ ನಾವು ಚಿತ್ರ ತೆಗೆದು ಏನ್ ಪ್ರಯೋಜನ? ಎಲ್ಲಿ ಬಿಡುಗಡೆ ಮಾಡಬೇಕು? ನಮ್ಗೆ OTTನೂ ಇಲ್ಲ, ಸ್ಯಾಟಲೈಟ್ ಅಂತೂ ಕೇಳೋದೇ ಇಲ್ಲ. ಅವ್ರ ಮನೆ ಬಾಗಿಲಲ್ಲಿ ಹೋಗಿ ನಿಂತ್ಕೊಂಡ್ರು ಸ್ಯಾಟಲೈಟ್ ತಗೊಳಲ್ಲ. ಮೊದಲೆಲ್ಲ ಮುಹೂರ್ತ ಮಾಡ್ತೀವಿ ಅಂದ್ರೆ ಚಾನಲ್ ಇಂದ ಫೋನ್ ಬರೋದು, ಸರ್ ರೈಟ್ಸ್ ನಮ್ದು, ನಾಳೆ ಚೆಕ್ ಬರುತ್ತೆ ಅನ್ನೋರು. ಇವತ್ತು ಅಲ್ದ್ರು ಅಲ್ಲಿಗೆ ನಮ್ಮನ್ನು ಕೇರೆ ಮಾಡೋರು ಇರಲ್ಲ. ಈ ಪರಿಸ್ಥಿತಿ ಇದೆ ಕನ್ನಡ ಸಿನಿಮಾ ನಿರ್ಮಾಣ ಮಾಡೋದು ಹೇಗೆ? ಹಾಗಾಗಿ ಸ್ಟಾರ್ಗಳ ಅವಶ್ಯಕತೆ ಇದೆ. ಇನ್ನೂ ಒಂದು 7-8 ಕಲಾವಿದರು ದೊಡ್ಡ ಮಟ್ಟಕ್ಕೆ, ಆದಿತ್ಯ ಇವರೆಲ್ಲ ಬೆಳೆದ್ರೆ ಚಿತ್ರರಂಗಕ್ಕೆ ನಿರ್ಮಾಪಕರಿಗೆ ಹೀರೋಗಳು ಸಿಗ್ತಾರೆ. ಇಲ್ಲಾಂದ್ರೆ ಹೀರೋಗಳು ಸಿಗ್ಲಿಲ್ಲ ಅಂದ್ರೆ ಸಿನಿಮಾ ಮಾಡೋಕ್ಕೆ ಆಗೋದಿಲ್ಲ. ಹೊಸಬರ ಮೇಲೆ ಯಾರು ಬಂಡವಾಳ ಹೂಡ್ತಾರೆ? ನಾನು ಚಂದ್ರಚಕೋರಿ ಮಾಡಿದೆ, ಕುಮಾರಸ್ವಾಮಿ ಅಂತ ಪ್ರೊಡ್ಯೂಸರ್ ಇದ್ರು, ಚಂದ್ರಚಕೋರಿ ನಿರ್ಮಾಣ ಆಯಿತು. ಹೊಸಬರು ಬಂದು ಆವತ್ತಿನ ಕಾಲಕ್ಕೆ 5.5 ಕೋಟಿ ಇನ್ವೆಸ್ಟ್ ಮಾಡ್ತಾರೆ ಹೊಸ ಹೀರೋ ಮೇಲೆ, ಸಾಧ್ಯನೇ ಇಲ್ಲ. ಅವತ್ತಿನ ಸಿನಿಮಾ ಟ್ರೆಂಡ್ ಬೇರೆ ಇತ್ತು, ಇವತ್ತು ಸಿನಿಮಾ ಟ್ರೆಂಡ್ ಬೇರೆ ಇದೆ. ಹಾಗಾಗಿ ಚಿತ್ರಮಂದಿರಗಳು ಉಳಿಬೇಕು. ಚಿತ್ರಮಂದಿರಗಳು ಉಳಿಬೇಕು ಅಂದ್ರೆ ಸ್ಟಾರ್ ಕಲಾವಿದರು ವರ್ಷಕ್ಕೆ 2 ಸಿನಿಮಾ ಮಾಡಬೇಕು. ಚಿತ್ರಮಂದಿರಗಳಿಗೆ ಫೀಡಿಂಗ್ ಬರಬೇಕು. ಇದ್ರ ಕಡೆ ಯಾರು ಗಮನ ಕೊಡೋದಿಲ್ಲ, ಇದ್ರ ಕಡೆ ಯಾರು ಮಾತು ಆಡೋದಿಲ್ಲ. ಇದ್ರ ಬಗ್ಗೆ, ಚಿತ್ರರಂಗದ ಬಗ್ಗೆ ಯಾರು ಜವಾಬ್ದಾರಿ ತಗೊಳ್ತಾರೆ, ಏನ್ ಮಾಡ್ತಾರೆ? ನಮ್ಗೆ ಎಷ್ಟೋ ಸಲ ಅಯ್ಯೋ ಇದಾಗ್ಲಿಲ್ವಲ್ಲ ಇದಾಗ್ಲಿಲ್ವಲ್ಲ. ನಾನು ಸುಬ್ರಹ್ಮಣ್ಯ ಅವ್ರು ಕೂತಿದ್ದಾರೆ ಇವತ್ತು, ಅವ್ರಿಗೆ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಪದ್ಮಶ್ರೀ ತಗೊಳ್ಳೋರಿಗೆ ಯೋಗ್ಯರಿಲ್ವಾ ನಮ್ಮಲ್ಲಿ? ನಮಗೆ ಬರೋದೇ ಇಲ್ಲ ಕನ್ನಡದಲ್ಲಿ, ಕನ್ನಡಕ್ಕೆ ಬರೋದೇ ಇಲ್ಲ. ಪಾಲ್ಕೆ ಸಿಗಲ್ವ ಇನ್ಯಾರಿಗೂ? ಸಿಗೋದೇ ಇಲ್ಲ. ಇದೇ ತಗೊಳಕ್ ಯೋಗ್ಯತೆ. ಒಬ್ಬ ಸರೋಜಮ್ಮ ಇದ್ದಾರೆ, ಪಾಲ್ಕೆ ತಗೊಳಕ್ ಅವ್ರಿಗೆ ಅರ್ಹತೆ ಇಲ್ವೇನೋ?
ದ್ವಾರಕೀಶ್ ಅವರು ಇದ್ದಾರೆ. ಯಾಕೆ ಸಿಗಲ್ಲ ಅಂದ್ರೆ ಇಲ್ಲಿಂದ ಕೂಗು ಹೋಗಲ್ಲ, ಕೂಗ್ಬೇಕು. ಅಣ್ಣವ್ರಿಗೂ ಕೂಡ ಕೂಗು ಹೋಯ್ತು. ಅಣ್ಣವರು ದೇವ್ರ ತರ ಇದ್ರು, ಕೂಗಿಲ್ಲ, ಕೂಗಿರ್ಲಿಲ್ಲ, ಕೂಗು ಹೋಯ್ತು. ಹಾಗಾಗಿ ಇವೆಲ್ಲ ಕೊರತೆಗಳಿದೆ. ಇವೆಲ್ಲ ಯಾರು ಮಾಡ್ತಾರೆ? ಸಿನಿಮಾ ಮಾಡ್ತೀವಿ ನಾವು ಅಷ್ಟೇನೆ. ನಾನು ಹೇಳ್ತೀನಿ, 50ನೇ ಸಿನಿಮಾ ಆಗಿದೆ. ನಾನು ಮೊದಲೆಲ್ಲ ತುಂಬಾ ಈಸಿಯಾಗಿ ಸಿನಿಮಾ ಮಾಡ್ತಿದ್ದೆ. ಮುಹೂರ್ತದ ದಿನ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ಬಿಡ್ತಾ ಇದ್ದೆ, ಆರಾಮಾಗಿ ರಿಲೀಸ್ ಮಾಡ್ತಿದ್ದೆ. ನಾನು ಎಲ್ಲೂ ಹೋಗ್ತಾನೆ ಇರ್ಲಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಎಲ್ಲ ಕೆಲಸ ಮಾಡ್ತಿದ್ದೆ. ಇವತ್ತು ಎಲ್ಲ ಕಡೆ ಅಲಿತಾ ಇದ್ದೀನಿ, ಕೆಲಸಗಳಾಗ್ತಾ ಇಲ್ಲ. ಅಂದ್ರೆ ಚಿತ್ರರಂಗದಲ್ಲಿ ಬದಲಾವಣೆ ಅಷ್ಟು ಕಗ್ಗಂಟಾಗ್ಬಿಟ್ಟಿದೆ ಅಂತ. ಯಾರನ್ನು ಕೇಳೋದು ಅಂದ್ರೆ ಗೊತ್ತಿಲ್ಲ. ಯಾರನ್ನ ಕೇಳೋಣ ಗೊತ್ತಿಲ್ಲ. ಸಿನಿಮಾ ರಿಲೀಸ್ ಮಾಡ್ತೀವಿ ಶುಕ್ರವಾರ, ಶನಿವಾರ ಎಷ್ಟೋ ಶೋಗಳೇ ಇರೋದಿಲ್ಲ. ಯಾರು ಅಪ್ಪ ಯಾರು ಗೊತ್ತಿಲ್ಲ, ಅಮ್ಮ ಯಾರು ಗೊತ್ತಿಲ್ಲ. ಮೊದಲೆಲ್ಲ ಥಿಯೇಟರ್ನವ್ರು ನಮ್ಗೆ ಕೇಳೋರು, ಸರ್ ಕಲೆಕ್ಷನ್ ಒಂಚೂರು ಡ್ರಾಪ್ ಇದೆ, ಈ ಚೇಂಜ್ ಮಾಡೋಣ ಸರ್ ಈ ವಾರ ಅಂತ. ಏ ಇಲ್ಲ ಅಣ್ಣ, ಒಂದು ವಾರ ಕಂಟಿನ್ಯೂ ಮಾಡೋ, ಪಿಕಪ್ ಆಗುತ್ತೆ ಅಂತ ಹೇಳ್ತಿದ್ವಿ ನಾವು. ಹಾಗೆ ನಾವು ಬದುಕೊಂಡು ಬಂದ್ವಿ ಚಿತ್ರರಂಗದಲ್ಲಿ. ಇವತ್ತು ಆ ಥರ ಇಲ್ವೇ ಇಲ್ಲ. ಇವತ್ತು 4 ಶೋ, ನೆಕ್ಸ್ಟ್ ಡೇ ನೋಡಿದ್ರೆ 2 ಶೋ, ಸೋಮವಾರ ಒಂದೇ ಶೋ. ಯಾಕಪ್ಪ ಕಟ್ಟಾಯ್ತು? ಹಮ್ಕು ಮಾಲೂಮ್ ನೈ ಸಾಬ್ ಅಂತ ನಾವು ಕನ್ನಡದಲ್ಲಿ ಕೇಳಿದ್ರೆ ಅವ್ರು ಹಿಂದಿಯಲ್ಲಿ ಉತ್ತರ ಕೊಡ್ತಾರೆ. ಈ ಪರಿಸ್ಥಿತಿ ಬಂದು ಕೂತಿದೆ. ಈ ಒಂದು ವಾತಾವರಣದಲ್ಲಿ 5D ಚಿತ್ರ ಬಿಡುಗಡೆಗೆ ಸ್ವಲ್ಪ ತಡ ಆಯಿತು. ಹಾಗಾಗಿ ಸ್ವಲ್ಪ ರಾಧಾಕೃಷ್ಣ ಅವರೆಲ್ಲ ಬಂದಂಗಿತ್ತು. ರಾಧಾಕೃಷ್ಣ ಅವರು ಇದಾರಲ್ಲ, ಅವರು ಬಿಡುಗಡೆ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈಗ ವಾತಾವರಣ ಚೆನ್ನಾಗಿದೆ ಕನ್ನಡ ಚಿತ್ರರಂಗದಲ್ಲಿ. ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾ ಇದ್ದಾರೆ. ಇದೊಂದು ವಿಭಿನ್ನವಾದ ಚಿತ್ರ ಅಂತ ನಾನು ಹೇಳ್ಕೊಳ್ಳಲ್ಲ, ಆದರೆ ಒಂದು ವಿಶೇಷವಾದ ಚಿತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಹೊಸ ವಸ್ತು, ನಮಗೆ ಆಶ್ಚರ್ಯ ಆಗುವಂತ ವಸ್ತು, ಹೌದಾ ಅನ್ನೋ ಹಾಗೆ ಒಂದು ವಸ್ತು ಸಿಕ್ತು. ಆ ವಸ್ತುನ ಇಟ್ಕೊಂಡು ನಾವು ಈ ಚಿತ್ರವನ್ನ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ನಿರ್ಮಾಪಕರು ತುಂಬಾ ಶ್ರಮ ಪಟ್ಟಿದ್ದಾರೆ. ಅವ್ರ ಶ್ರಮಕ್ಕೆ ಫಲ ಸಿಗ್ಲಿ. ಆದಿತ್ಯ ಅವರು ಹೆಚ್ಚಿಗೆ ಡೈಲಾಗ್ ಇಲ್ಲ, ಡೈಲಾಗ್ಸ್ ಎಲ್ಲ ಕಮ್ಮಿನೇ. ಡೈಲಾಗ್ಸ್ ಹೇಳಿ ಆಕ್ಟ್ ಮಾಡೋದು ಸುಲಭ, ಡೈಲಾಗ್ಸ್ ಇಲ್ಲದೆ ಆಕ್ಟ್ ಮಾಡಿ ಪ್ರೇಕ್ಷಕರು ಗೆಲ್ಲೋದೇ ನಿಜವಾದ ಸವಾಲದು. ಆ ಕೆಲಸ ಆದಿತ್ಯ ಅವರು ಮಾಡಿದ್ದಾರೆ. ಈ ಸಿನಿಮಾದ ಮುಖಾಂತರ ಅವರಿಗೆ ಒಳ್ಳೆ ಹೆಸರು ಬರಲಿ, ಅವರು ಕೂಡ ಸ್ಟಾರ್ ನಟರ ಸಾಲಿಗೆ ಸೇರ್ಲಿ. ಬಹಳಷ್ಟು ಜನ ಚಿತ್ರರಂಗದಲ್ಲಿ ಕಣ್ಮರೆ ಆಗ್ತಿರ್ತಾರೆ. ಅವಾಗ ನಾವು ಹೇಳ್ತಾ ಇರ್ತೀವಿ, ಚಿತ್ರರಂಗಕ್ಕೆ ತುಂಬಲಾಗದ ನಷ್ಟ ಅಂತ. ನಮಗೆ ನಿಜವಾಗ್ಲೂ ನಷ್ಟ ಎಲ್ಲಾಯ್ತು ಅಂದ್ರೆ ಪುನೀತ್ ಅವ್ರು ಹೋದ್ಮೇಲೆ. ಯಾಕಂದ್ರೆ ಒಬ್ಬ ಸ್ಟಾರ್ ಕಲಾವಿದರು ಹೋಗ್ಬಿಟ್ರೆ ದೊಡ್ಡ ಶಕ್ತಿನ ಕುಗ್ಗಿ ಹೋಗುತ್ತೆ. ನಿರ್ಮಾಪಕರಿಗೆ ಒಬ್ಬ ಹೀರೋ ಇಲ್ಲ, ಬರಹಗಾರನಿಗೆ ಒಬ್ಬ ಕಲಾವಿದ ಸಿಕ್ಕೋದಿಲ್ಲ.
ಒಂದು ಕತೆ ಬರೆದ್ಬಿಟ್ರೆ ಬದಲಾಯಿಸಕ್ ಆಗೋಲ್ಲ, ಅದು ಆಲ್ಟರ್ನೇಟಿವ್ ಸಿಗಲ್ಲ. ಒಂದು ಸಣ್ಣ ವಿಷಯ ಎಲ್ಲೂ ಹೇಳಿಲ್ಲ, ಹೇಳ್ಬಿಡ್ತೀನಿ ನಾನು. ಸೂರ್ಯವಂಶ ಆದ್ಮೇಲೆ ನಾನೊಂದು ಕತೆ ಮಾಡಿದೆ ಸರ್, ಅಣ್ಣವರು ವಿಷ್ಣುವರ್ಧನ್ ಇಟ್ಕೊಂಡು ಸಿನಿಮಾ ಮಾಡೋದು ಅಂತ. ಗಾಬರಿ ಆಗ್ತೀರಿ ಕೇಳಿದ್ರೆ ಅದನ್ನ, ಬೆಂಕಿ ಅದು. ಧೈರ್ಯ ಮಾಡಿ ಕತೆ ಮಾಡಿದೆ, ಇಬ್ಬರು ಕೇಳಿದ್ರು, ಇಷ್ಟನೂ ಪಟ್ರು, ಒಪ್ಪಿಗೆ ಕೊಡ್ಲಿಲ್ಲ ನಮ್ಗೆ. ಆ ಕತೆ ಬೇರೆ ಯಾರಿಗೂ ಹೊಂದ್ಕೊಳ್ಳೋದೇ ಇಲ್ಲ. Because ಬರೆಯುವಾಗ ನಮ್ಗೊಬ್ಬ ನಾಯಕ ನಟ ಇರ್ತಾನಲ್ವಾ, ಅದರಿಂದ ಈಚೆ ಬರೋಕ್ ಸಾಧ್ಯನೇ ಇಲ್ಲ. ಕತೆ ಇನ್ನೂ ಹಾಗೆ ಇದೆ, ಬಹಳ ಸುಂದರವಾದ ಕತೆ, ಬಹಳ ದೊಡ್ಡ ಕತೆ ಅದು. ಹಾಗಾಗಿ ಕೆಲವು ಕತೆಗಳು ಕೆಲವರಿಗೋಸ್ಕರ ಹುಟ್ಕೊಳ್ಳುತ್ತೆ, ಕೆಲವರಿಗೋಸ್ಕರ ಅದೊಂದು ಆಕಾರವನ್ನು ತಗೊಳುತ್ತೆ, ಅದು ಇನ್ನೊಬ್ರಿಗೆ ಮಾಡಕ್ ಆಗೋದೇ ಇಲ್ಲ. ಹಾಗಾಗಿ ನಮ್ಮಲ್ಲಿ ಸ್ಟಾರ್ ಹೀರೋಗಳ ಕೊರತೆ ಇದೆ. ಇನ್ನೂ ಒಂದು 10-12 ಜನ ಬೇಕು. ಯಾಕೆಂದ್ರೆ ಚಿತ್ರರಂಗವನ್ನೇ ನಂಬಿ ನಿರ್ಮಾಣ ಮಾಡ್ತಕ್ಕಂಥ ನಿರ್ಮಾಪಕ ಇವತ್ತು ಸಿನಿಮಾ ಮಾಡಕ್ ಆಗ್ತಾ ಇಲ್ಲ. ಅವರು ಸಿನಿಮಾ ನಿರ್ಮಾಣ ಮಾಡಿದ್ರೆ ಮಾತ್ರ ಚಿತ್ರರಂಗದಲ್ಲಿ ಶಿಸ್ತು ಇರುತ್ತೆ, ಒಂದು ಬದ್ಧತೆ ಇರುತ್ತೆ, ಇವೆಲ್ಲ ಇರುತ್ತೆ. ಅವ್ರಿಗೆ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಅವಕಾಶಗಳಾಗಬೇಕು. ಇಲ್ಲದೆ ಹೋದ್ರೆ ಚಿತ್ರರಂಗ ಭೋಜ್ಪುರಿ ತರ, ಒಂದು ಮರಾಠಿ ತರ ಆಗೋಗುತ್ತೆ ಅನ್ನೋ ಭಯ ಚಿತ್ರರಂಗದಲ್ಲಿ. ನಾನು 34 ವರ್ಷ ಕೆಲಸ ಮಾಡಿದವನು, ನನಗೆ ಆ ಭಯ ಈಗ ಕಾಡ್ತಾ ಇದೆ. ಬಹುಶಃ ಅಂತ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಕನ್ನಡ ಸಿನಿಮಾಗಳು ಎಲ್ಲೋ ಒಂದು ಕಾಟೇರ, ಎಲ್ಲೋ ಒಂದು ಕಾಂತಾರ, ಕಾಂತಾರ ಒಂದು ವರ್ಷ ಕಾಟೇರ, ಇದ್ರ ಮಧ್ಯೆ ಬಂದಿದ್ದೆಲ್ಲವೂ ಕೂಡ ದೊಡ್ಡ ದೊಡ್ಡ ಚಿತ್ರಗಳು ಪರಭಾಷೆಯವೇ. ಅವ್ರೀಗ ಡಬ್ಬಿಂಗ್ ಬಂದಾಗ 3-3 4 ಭಾಷೆಯಲ್ಲಿ ರಿಲೀಸ್ ಮಾಡ್ತಾರೆ, 4 ಥಿಯೇಟ್ರಲ್ಲಿ ಅವರೇ ಇರ್ತಾರೆ, ಅಲ್ಲಿಗೆ ಮುಗೀತು. ಎಲ್ಲಿ ಕನ್ನಡ ಸಿನಿಮಾಗಳು ಬಿಡುಗಡೆ ಮಾಡೋದು ನಾವು? ಎಲ್ಲಿ ಹೇಳ್ಕೊಳ್ಳೋಣ? ಭಯ ಆಗತ್ತೆ. ಅವ್ರೇನೋ ಏನೋ ಅವ್ರನ್ನ ಕರೆದು ಹೇಳೋಣ ಅಂದ್ರೆ CCA court ಅಂತಾರೆ. ಮಾತಾಡೋಂಗೂ ಇಲ್ಲ, ಸುಮ್ಮನೆ ಇರೋಂಗೂ ಇಲ್ಲ, ಉಸಿರಾಡಂಗೂ ಇಲ್ಲ, ಬದುಕಂಗೂ ಇಲ್ಲ, ಆ ಪರಿಸ್ಥಿತಿ ಇದೆ. ಇಷ್ಟೆಲ್ಲ ಮನಸ್ಸಲ್ಲಿತ್ತು ನನಗೆ, ಹೇಳಿದ್ದೀನಿ. ಈ ಕಾರಣಗಳಿಂದಾಗಿ 5D cinema ಸುಮಾರು 8 ತಿಂಗಳ ಕಾಲ ಬಿಡುಗಡೆ ಎಳ್ಕೊಂಡು ಬಂತು. ಈಗ ಅದಕ್ಕೊಂದು ಬಿಡುಗಡೆ ಭಾಗ್ಯ ಸಿಕ್ಕಿದೆ, ಬಿಡುಗಡೆ ಆಗ್ತಾ ಇದೆ. ಪ್ರೇಕ್ಷಕರು ಸದಾ ನನ್ನ ಸಿನಿಮಾವನ್ನ ದೊಡ್ಡ ಮಟ್ಟಕ್ಕೆ ಮೆಚ್ಚಿಕೊಂಡು ನನಗೆ ಆಶೀರ್ವಾದ ಮಾಡಿದ್ದಾರೆ. ಈ ಸಿನಿಮಾ ಅವರನ್ನ ಗೆಲ್ಲುತ್ತೆ, ಅವರನ್ನ ಮುಟ್ಟುತ್ತೆ, ಗೆಲ್ಲುತ್ತೆ, ಅವರೆಲ್ಲ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ, ಭರವಸೆಯಿಂದ ಇವತ್ತಿನ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಭರತ್ ಸರ್ ಬಗ್ಗೆ ಹೇಳ್ಬೇಕು, ನಾನು ಅದು ಹೇಳಲೇ ಇಲ್ಲ. ಜಂಕಾರ ಆಡಿಯೋ ಅಂದ್ರೆ ಒಂಥರ ನನಗೆ ನಂದೇ ಸಂಸ್ಥೆ ಅದು. ನಾವು ಅದೇ ಅವ್ರ ಅಣ್ಣ ನಾನು ತುಂಬ ಆತ್ಮೀಯರು. ಸಿನಿಮಾ ಮಾಡ್ತೀನಿ ಅಂತ ಫೋನ್ ಮಾಡಿದಾಗ ನಾನು ಲೋಗೋ ಹಾಕ್ಬಿಡಿ ಅಂತ ಹೇಳೋರು ಅಷ್ಟೇ. ರೇಟು ಗೀಟು ಅವೆಲ್ಲ ಆಮೇಲೆ ಅದು ಲೋಗೋ ಹಾಕ್ಬಿಡಿ ಅಂತಿದ್ರು. ಹಂಗೆ ಆ ಥರ ಕೆಲಸ ಮಾಡ್ಕೊಂಬಂದೆ. ನಮ್ಮಲ್ಲಿ ವ್ಯವಹಾರದ ಇವೇ ಇರಲಿಲ್ಲ, ಭಾಳ ವಿಶ್ವಾಸದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಭರತ್ ಅವರು ಅಷ್ಟೇನೆ, ನನಗೆ ಸಿನಿಮಾ ಮಾಡ್ತೀನಿ ಅಂತಾಗ ನಾನು ಮಾಡ್ತೀನಿ ಅಂದರು, ಬೇರೆ ಗ್ಯಾಪೇ ಕೊಡಲಿಲ್ಲ, ಮಾಡ್ತೀನಿ ಅಂದರು. ಭಾಳ ವರ್ಷಗಳ ನಂತರ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ.
ಅವರ ಆಶೀರ್ವಾದ ಕೂಡ ಪ್ರೊಡ್ಯೂಸರ್ಗಿರಲಿ, ಸಂಸ್ಥೆಗೆ ಚಿತ್ರತಂಡದಿಂದ ಆಶೀರ್ವಾದ ಇರ್ತದೆ. ಒಳ್ಳೇದಾಗಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ. ಮಾಧ್ಯಮ ಸ್ನೇಹಿತರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. Thank you very much. Once again ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಧನ್ಯವಾದಗಳು sir, thank you so much. ತಮಗೂ ಕೂಡ ಆಲ್ the very best. 50ನೇ cinema 100 days ಹೋಗ್ಲಿ.